8th standard ಪದ್ಯ 2 ಹಾರಿದ ಹಕ್ಕಿಗಳು. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಉದ್ಯಾನದ ಗಿಡಗಳು ಹೇಗೆ ಬೆಳೆದು ನಿಂತಿದ್ದವು? ಉದ್ಯಾನದ ಗಿಡಗಳು ತುಂಬ ಹೂಗಳು ಅರಳಿ ಕುಲುಕುತ್ತಾ ಬೆಳೆದು ನಿಂತಿದ್ದವು. ಬಣ್ಣ ಬಣ್ಣದ ಹಕ್ಕಿಗಳು ಏಕೆ ಉಳಿಯುತ್ತಿದ್ದವು? ಬಣ್ಣ ಬಣ್ಣದ ಹೂಗಳ ಮೇಲೆ ಬಣ್ಣ ಬಣ್ಣದ ಹಕ್ಕಿಗಳು ಏಕೆಂದರೆ ಅಲ್ಲಿ ಗಿಡಗಳ ತುಂಬ ಹೂಗಳ ಬಳುಕಿ ವಯ್ಯಾರದಿಂದ ಇದ್ದವು. ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚೀಟು ಬಿಲ್ಲು ಹೊಡೆದಿದ್ದು ಏಕೆ? ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚೀಟು ಬಿಲ್ಲು ಹೊಡೆದಿದ್ದು ಮಾಂಸಕ್ಕಾಗಿ. ಬಣ್ಣ ಬಣ್ಣದ ಹಕ್ಕಿಗಳು ಉದ್ಯಾನದಿಂದ ಹಾರಿ ಹೋದುದು ಹೇಗೆ? ಏಕೆ? ಬಣ್ಣ ಬಣ್ಣದ ಹಕ್ಕಿಗಳಿಗೆ ತೆರೆದು ಮಾಂಸಕ್ಕಾಗಿ ತಪ್ಪಿಸಿ ಕುಳಿತು ಹೊಡೆದುದರಿಂದ ಅವು ಬೇರೆ ಕಡೆ ಹಾರಿ ಹೋದವು. ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ಏನು ಮಾಡಬಹುದು? ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ತಿರುಗಿ ಬೀಳ. ಕವಿ ಆರ್.ವಿ. ಭಂಡಾರಿಯವರು ಹಾರಿದ ಹಕ್ಕಿಗಳ ಕವಿತೆಯ ಮೂಲಕ ಯಾವ ಸಂದೇಶವನ್ನು ನೀಡಿದ್ದಾರೆ? ಸಮೃದ್ಧ ನಾಡಿನಲ್ಲಿ ಸುಖ ಸಂತೋಷದಿಂದ ಸ್ವಚ್ಛಂದವಾಗಿ ದುಡಿಯುವವರಿಗೆ ತೊಂದರೆಗೊಳಗಾದರೆ ಅವರು ಸುಖದ ನೆಲೆಯನ್ನು ಹುಡುಕಿ ಬೇರೆಡೆ ಹೋಗುತ್ತಾರೆ. ಇದರಿಂದ ನಾಡು ಬಡವಾಗುತ್ತದೆ. ಮತ್ತೆ ಅಂಥ ಸಮೃದ್ಧ ನಾಡನ್ನು ಕಟ್ಟಲು ಸಾಧ್ಯವಿಲ್ಲ. ಆಗ ಜನರು ವ್ಯವಸ್ಥೆ ವಿರುದ್ಧ ತಿರುಗಿ ಬೀಳುತ್ತಾರೆ. ವ್ಯವಸ್ಥೆಗಳು, ಸಂಪನ್ಮೂಲಗಳು ಸರ್ವರ ಹಿತವನ್ನು ಕಾಪಾಡುವಂತಿರಬೇಕೆಂಬ ಸಂದೇಶವನ್ನು ಕವಿ ನೀಡಿದ್ದಾರೆ. ಉದ್ಯಾನದ ಹಕ್ಕಿಗಳ ತೊಂದರೆಗೆ ಒಳಗಾದುದು ಹೇಗೆ? ಸುಂದರವಾದ ಉದ್ಯಾನದ ತುಂಬೆಲ್ಲ ಗಿಡಗಳಿದ್ದವು. ಆ ಗಿಡಗಳ ತುಂಬ ಹೂಗಳು ತೂಗಿ ವಯ್ಯಾರದಿಂದ ಇದ್ದವು. ಮನುಷ್ಯರು ಮಾಂಸದ ಆಸೆಗಾಗಿ ಕುರಿಯಿಟ್ಟು ಅವುಗಳನ್ನು ಹೊಡೆಯತೊಡಗಿದರು. ಗಿಡ ಮರಗಳನ್ನು ನಾಶ ಮಾಡಿದರು. ಹಾಗಾಗಿ ಅವುಗಳ ನೆಲೆ ನಾಶವಾಯಿತು. ಅವು ಹೂವು ಹಣ್ಣು ಅರಸಿ ಬೇರೆ ಕಡೆ ಹಾರಿ ಹೋದವು. ಸುಂದರವಾದ ಉದ್ಯಾನ ಬರಡಾಯಿತು. ಇನ್ನು ತತ್ಸಮ ತದ್ಭವ ಬರೀರಿ. ಸ್ಥಾನ ತಾಣ, ಬಣ್ಣ ವರ್ಣ, ಹಕ್ಕಿ ಪಕ್ಷಿ, ತಪಸ್ಸು ತಪಸ್ಸು. ಅರ್ಥ ವ್ಯತ್ಯಾಸ, ಗಿಡ ಗಿಡಗ, ಅಲೆ ಆಲೆ, ಹಕ್ಕಿ ಅಕ್ಕಿ, ಹುಲಿ ಹುಲಿ, ಹುಡುಕಿ ಹುಡುಗಿ, ಹೂವು ಹಾವು. ಕಾಗುಣಿತ ದೋಷಗಳನ್ನು ಸರಿಪಡಿಸಿ ಬರೆಯಿರಿ. ಉದ್ಯಾನ ಉದ್ಯಾನ, ಗುರಿಯಿಟ್ಟು ಗುರಿಯಿಟ್ಟು, ಅಕ್ಕಿ ಉಳಿಯುತ್ತಿದ್ದವು ಅಕ್ಕಿ ಉಳಿಯುತ್ತಿದ್ದವು, ಹೂವು ಹಣ್ಣು ಹೂವು ಹಣ್ಣು. ಸಂದರ್ಭದೊಡನೆ ವಿವರಿಸಿ. ಬಣ್ಣ ಬಣ್ಣದ ಹಕ್ಕಿಗಳು ಉಳಿಯುತ್ತಿದ್ದವು. ಆಯ್ಕೆ. ಈ ಸಾಲನ್ನು ಆರ್.ವಿ. ಭಂಡಾರಿಯವರು ಹದ್ದುಗಳ ಕವನ ಸಂಕಲನದ ಹಾರಿದ ಹಕ್ಕಿಗಳ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಸುಂದರವಾದ ಉದ್ಯಾನ ತುಂಬ ಹೂಗಳಿಂದ ಕೂಡಿತ್ತು. ಮರಗಿಡಗಳಿಂದ ಆ ಬಣ್ಣ ಬಣ್ಣದ ಮೇಲೆ ಹಕ್ಕಿಗಳು ಉಳಿಯುತ್ತಿದ್ದವು. ಅಂದರೆ ಇಂದು ಕಾಡು ಮೇಡು ಕೂಡಿದ ಪರಿಸರವಿತ್ತು. ಅದು ಈಗ ವಿನಾಶದ ಹಂತ ತಲುಪಿದೆ ಎಂದು ಕವಿ ಹೇಳುತ್ತಾರೆ. ಗುರಿಯಿಟ್ಟು ಹೊಡೆದ ಮಾಂಸ ತಪಸ್ಸಿಗೆ ಕುಳಿತಿರಿ. ಆಯ್ಕೆ. ಈ ಸಾಲನ್ನು ಆರ್.ವಿ. ಭಂಡಾರಿಯವರು ಹದ್ದುಗಳ ಕವನ ಸಂಕಲನದ ಹಾರಿದ ಹಕ್ಕಿಗಳ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಹಿಂದೆ ಸುಂದರವಾದ ಉದ್ಯಾನ, ಅಲ್ಲಿ ಹಕ್ಕಿಗಳು ಇದ್ದವು. ಆದರೆ ನಾವೇ ಅವುಗಳ ಮಾಂಸದ ಆಸೆಗಾಗಿ ಹೊಡೆದು ಹಾಕಿದ್ದೆವು, ಅವು ಈಗ ಹಾರಿ ಹೋಗಿದ್ದವು. ಅಂದರೆ ನಮ್ಮ ದುರಾಸೆಗಾಗಿ ಪರಸ್ಪರ ನಾಶವಾಗಿದೆ ಎಂದು ಕವಿ ಹೇಳುತ್ತಾರೆ. ಸಮಯ ಬಂದರೆ ತಿರುಗಿ ಬೀಳುತ್ತವೆ. ಆಯ್ಕೆ. ಈ ಸಾಲನ್ನು ಆರ್.ವಿ. ಭಂಡಾರಿ ಅವರು ಹದ್ದುಗಳ ಕವನ ಸಂಕಲನದ ಹಾರಿದ ಹಕ್ಕಿಗಳ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಉದ್ಯಾನ ಹಾಳಾಗಿ ಹಕ್ಕಿಗಳು ಎಲ್ಲ ಬೇಡೆ ಹಾರಿ ಹೋಗಿ ಬರಡಾಗಿದ್ದವು. ನಮಗೆ ಅನಿಸುತ್ತದೆ ಅವು ಮರಳಿ ಬರಲಿ ಎಂದು. ಈಗ ಅವು ಬರಲಾರವು. ಸಮಯ ಬಂದರೆ ತಿರುಗಿ ಬೀಳುವು. ಆದರೆ ಪ್ರಕೃತಿಯನ್ನು ನಾಶ ಮಾಡಿದ ನಮ್ಮ ವಿರುದ್ಧ ಪ್ರಕೃತಿಯೇ ಮೌನಿಯಾದತ್ತು ಎಂದು ಕವಿ ಹೇಳುತ್ತಾರೆ. ಪ್ರಕೃತಿಯೇ ಮೌನಿಯಾದತ್ತು ಎಂದು ಕವಿ ಹೇಳುತ್ತಾರೆ. ಇದರಲ್ಲಿ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ನೀವು ಕರೆಕ್ಟಾಗಿ ನೋಡಿಕೊಂಡು ಆನ್ಸರ್ ಬರೀರಿ. ನಿಮಗೂ ಕೂಡ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.